Hi friends, welcome back to my channel. Friends, ಇವಾಗ ನಾನು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಇವತ್ತು ಎದ್ದು ನಾನು ಒಂದು ಗ್ಲಾಸಷ್ಟು ವುಮೆನ್ಸ್ ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ. ಬೆಳಿಗ್ಗೆ ಹಾಲಿಗೆ ಹಾಕಿ ಕುಡಿತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಹೆಲ್ದಿ ಇರಲಿ ಅಂತ ಕುಡಿತಾ ಇದ್ದೀನಿ ಅಷ್ಟೇ. ಏನೋ ಕುಡಿಬೇಕು ಅಂತ ಅನಿಸ್ತು. ಇದು ಚಾಕ್ಲೇಟ್ ಫ್ಲೇವರ್. ಟೂ ಟೈಮ್ಸ್ ಕುಡಿಲಿಕ್ಕೆ ಇದೆ ಇದರಲ್ಲಿ. ನಾನು ಒನ್ ಟೈಮ್ ಮಾತ್ರ, ಬೆಳಿಗ್ಗೆ ಮಾತ್ರ ಕುಡಿತಾ ಇದ್ದೀನಿ. ಟೀ ಅವಾಯ್ಡ್ ಮಾಡ್ತೆ ಬೆಳಿಗ್ಗೆ, ಬೇಡ ಅಂತ. ಇಲ್ಲಾಂದರೆ ಎಳ್ನೀರು ಕುಡಿತಾ ಇದ್ದೆ. ಇವತ್ತೇನೋ ಎಳ್ನೀರು ಬೇಡ ಅನಿಸ್ತು, ಹಾಗೆ ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ. ಎಳ್ನೀರು ಕುಡಿತೀನಿ ನಾನು, ಇವತ್ತೇನೋ ಬೇಡ ಅನಿಸ್ತು.
ಪಾಪುಗೆ ಊಟ ಕೊಡ್ತಾ ಇದ್ದೀವಿ. ಇವತ್ತು ಕೆಲಸ ಎಲ್ಲ ಇತ್ತು, ಆಮೇಲೆ ಫಿಶ್ ಕರಿ ಇತ್ತು. ಹಾಗೆ ಇವಾಗ ಊಟ ಮಾಡ್ತಾ ಇದ್ದೀನಿ. ಹಾಯ್. ನೋಡಿ, ಸ್ವಲ್ಪ ಕೋಲ್ಡ್ ಆಗಿದೆ. ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಟೀ ಜೊತೆ ಹಪ್ಪಳ, ಹಲಸಿನಕಾಯಿ ಹಪ್ಪಳ ತಂದಿದ್ರು ಹಸ್ಬೆಂಡ್. ಅದನ್ನು ಇವಾಗ ಫ್ರೈ ಮಾಡಿ ಟೀ ಜೊತೆ ತಿಂತಾ ಇದ್ದೀನಿ. ಪಾಪು ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಎಸ್ ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ಉಜಿರೆಗೆ ಹೋಗ್ಲಿಕ್ಕಿತ್ತು, ಆಮೇಲೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಹಾಗೆ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? 10 ಗಂಟೆ ಆಗ್ತಾ ಬಂತು. ಇಲ್ಲಿ 11 ಗಂಟೆವರೆಗೂ ಓಪನ್ ಇದೆ. ಫ್ಲೇಕ್ ಇನ್ ಪ್ಲೇಟ್ ಬರ್ಗರ್ ಎಲ್ಲ ತಿನ್ನಬೇಕು ಅಂತ. ಹಾಯ್.
ಹಾಯ್.
ಏನು ಮಾಡ್ತಿದ್ಯಾ?
ಆಯ್ತು.
ಎಲ್ಲಿಗೆ ಬಂದಿದ್ಯಾ?
ಆಯ್ತು.
ಐಶಿಮ್ ಏನದು? ಐಶಿಮ್ ನಂಗೆ ಕೊಡ್ತೀಯಾ? ಕೋಲ್ಡ್ ಆಗಿದೆ, ಐಶಿಮ್ ಬೇಡ. ಅವ್ನು ತಿನ್ನೋದಿಲ್ಲ, ಬೇಡ.
ಆಕೆ ನೀನು.
ಕೋನ್ ಸ್ವಲ್ಪ ತಿಂತಾನೆ, ಬೇರೆ ಐಸ್ ಕ್ರೀಮ್ ಅಷ್ಟು ತಿನ್ನೋದಿಲ್ಲ. ಆರ್ಡರ್ ಮಾಡಿದ್ದೀವಿ.
ಆಕೆ ಮೀನು. ಆಕೆ ಮೀನು.
ಎಸ್, ನಿನ್ನೆ ವಿಡಿಯೋದಲ್ಲಿ ಯಾರೋ ಕಮೆಂಟ್ ಮಾಡಿದ್ರು, ವಾಚನ್ನೇ ತೋರಿಸ್ತಾರೆ ಅಂತ. ಎಸ್, ಅಂದರೆ ಹೋಗ್ತಾ ಇದ್ವಿ ಅಲ್ವಾ, ನನಗೆ ಮಾತಾಡಬೇಕಿತ್ತು. ನಾನು ಮಾಸ್ಕ್ ಹಾಕಿರಲಿಲ್ಲ, ಹಾಗಾಗಿ ನಾನು ಹೀಗೆ ಕೈ ತೋರಿಸ್ಕೊಂಡು ಮಾತಾಡ್ತಿದ್ದೆ. ವಾಚ್ ಏನು ತೋರಿಸ್ಬೇಕು ಅಂತಲೇ ವಿಡಿಯೋ ಮಾಡಿಲ್ಲ. ಸ್ವಲ್ಪ ಏನಾದರೂ ಮಾತಾಡುವಾಗ ಇರಲಿ ಅಂತ ಜಸ್ಟ್ ಹಿಂಗೆ ಇಟ್ಕೊಂಡದ್ದು ಮಾತ್ರ, ಮಾಸ್ಕ್ ಹಾಕಿಲ್ಲ ಅಲ್ಲ ಹಾಗೆ. ಮತ್ತು ಹೋಗುವಾಗ ನೇಚರ್ ತೋರಿಸ್ಬೇಕಿತ್ತು. ಜಸ್ಟ್ ಹೋಗುವ ದಾರಿಯಲ್ಲಿ ಅಲ್ವಾ, ಹಾಗೆ ತೋರಿಸ್ತಾ ಮಾತಾಡ್ತಾ ಹೋಗ್ತಾ ಇದ್ದೆ.
ಆ್ಯಕ್ಚುಲಿ ಬರ್ಗರ್ ಎಲ್ಲ ಸಖತ್ ಟೇಸ್ಟಿ ಇದೆ. ಮೋಮೋಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಹೀಗೆ ನೈಟ್ ಡಿನ್ನರ್ ಏನು ಮಾಡಲಿಲ್ಲ ನಾವು. ಇದುವೇ ಫುಲ್ ವಾಟರ್ ಫುಲ್ ಅನಿಸುತ್ತು.
ಇದು ಚಿಕನ್ ಚಿಕನ್.
ಆಮೇಲೆ ನಾನು ದೇವರ ಮನೆ ಕರೆಕ್ಟಾಗಿ ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಅಂದರೆ ನಾನು ಸ್ವಲ್ಪ ಹೋದೆ ಅಲ್ವಾ, ಅಲ್ಲಿದ್ದು ಸ್ವಲ್ಪ ಶೇರ್ ಮಾಡಿದೆ ಅಷ್ಟೇ. ಅಂದರೆ ನಾವು ಮೇಲೆ ಆ ಕಡೆ ಮೇಲ್ಗಡೆ ಎಲ್ಲ ಹೋಗಲಿಲ್ಲ. ಸ್ವಲ್ಪ ಪಾಪುನ ಇಟ್ಕೊಂಡು, ಆಮೇಲೆ ನಾನು ಹೇಳಿದೆ ಅಲ್ವಾ, ಹೀಲ್ಸ್ ಕೂಡ ಹಾಕ್ಕೊಂಡಿದ್ದೀನಿ, ಕಷ್ಟ ಆಗ್ತಿತ್ತು. ಹೀಗೆ ಸುಮ್ಮನೆ ಕಸಿನ್ಸ್ ಆಂಟಿ ಜೊತೆ ಎಲ್ಲ ಹೋಗುವಾಗ ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದು ಪ್ಲೇಸ್ ಡೀಟೇಲ್ ಆಗಿ ತೋರಿಸ್ಬೇಕಂದ್ರೆ ನಾನು ಅದು ವ್ಲಾಗ್ಗೋಸ್ಕರನೇ ನಾನು ಹೋಗ್ತೀನಿ. ಅಂದರೆ ಗಡೈಕಲ್ಲೆಲ್ಲ ಹೋಗಿದ್ದೀನಿ ಅಲ್ವಾ, ಹಾಗೆ ಇದು ನಾನು ಎಲ್ಲಿಗೆ ಹೋಗ್ತೀನಿ ಹಾಗೆ ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೇ.
ಚೂಚು ಎಲ್ಲ ಕ್ಲೋಸ್ ಆಯಿತು. ಆವಾಗ 10:45 ಆಗ್ತಾ ಬಂತು ನೋಡಿ, ಎಲ್ಲ ಕ್ಲೋಸ್ ಆಗಿದೆ. ಎಸ್, ಇನ್ನು ಮನೆಗೆ. Night out.
ಬಿಟ್ಟು ಬಂದೆ ನಾನು.
ಮೆಲ್ಲ ಅಮ್ಮ, ಮೆಲ್ಲ ಅಂದ್ರೆ ನಾನೇ ಬುದೆ. ಹಮ್ದಾನ್ ಮೆಲ್ಲ ಕೈ ಕೊಡು ಅಂತ ಕೈ ರೆಡ್ ರೆಡ್ ಅಂತದ್ದು. ಮೆಹಂದಿ ಸ್ವಲ್ಪ ತಿಂದದ್ದು ಯಾ ಜಾಸ್ತಿ ಆಯ್ತಾ ಅಂತ ವಾಮಿಟ್ ಬಂದಂಗೆ ಆಗ್ತದೆ. ಪಾಪುಗೆ ಏನು ಕೊಡಲಿಲ್ಲ, ಅವನಿಗೆ ಏನಾದರೂ ಕೊಡಬೇಕಲ್ಲ, ನಾನು ತಗೊಂಡು ಹೋಗ್ಬೇಕಷ್ಟೇ. ಎಸ್ ಫ್ರೆಂಡ್ಸ್, ನಾವು ಇವಾಗ ಮನೆಗೆ ಬಂದ್ವಿ. ಇವಾಗ ಮಲ್ಕೊಳ್ಳೋ ಟೈಮ್. ಎಸ್, ಇದು ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋ, ಇಲ್ಲಿಗೆ ಏನು ಮಾಡ್ತಾ ಇಲ್ಲ. ಓಕೆ, ಗುಡ್ ನೈಟ್, ಬೆಳಿಗ್ಗೆ ಸಿಗೋಣ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಬೆಳಿಗ್ಗೆ ಎದ್ದು ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಅಮ್ಮನವರಿದ್ದಾರೆ, ಹಾಗಾಗಿ ಬೆಳಿಗ್ಗೆ ಎದ್ದು ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಡಿನ್ನರ್ ಮುಗಿಸ್ಕೊಂಡು ಬಂದಿದ್ದು. ಎಸ್, ಚಿಕನ್ ಕರಿ ಆಯಿತು. ಬ್ರೇಕ್ಫಾಸ್ಟ್ ಮಾಡಬೇಕು. ಹಸ್ಬೆಂಡ್ ಸ್ವಲ್ಪ ಪರೋಟ, ಆಮೇಲೆ ಪಾಪುಗೆ ತಂದು ಇನ್ನು ನಾಷ್ಟ ಮಾಡೋದು. ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಿದ್ದೆ. ಸ್ವಲ್ಪ ನಂದು ಏನೋ ಇಲ್ಲಿ ನೆಕ್ ಪೇಯ್ನ್ ಇದೆ, ಸ್ವಲ್ಪ ಸ್ಟಾರ್ಟ್ ಆಗಿದೆ. ಇದು ಲಾಸ್ಟ್ ಟೈಮ್ ಇತ್ತು, ಅಂದರೆ ಆಗಿರಲಿಲ್ಲ. ಈಗ ಬೇರೆ ನೆಕ್ ಪೇಯ್ನ್. ಹಾಗೆ ಒಮ್ಮೆ ಎಕ್ಸ್ರೇ ಮಾಡಿ ನೋಡುವ, ಆಮೇಲೆ ಡಾಕ್ಟ್ರಿಗೆ ಇದು ಕೂಡ ತೋರಿಸುವ ಅಂತ ಹೋಗ್ತಾ ಇದ್ದೀವಿ. ಪಪ್ಪ ಅಲ್ಲಿದ್ದಾರೆ, ಇದ್ದಾರೆ, ಎಲ್ಲಿದ್ದಾರೆ? ಓಯ್, ಪಪ್ಪಲ್ಲಿದ್ದಾರೆ, ಅಲ್ಲಿ ಪಪ್ಪಲ್ಲಿದ್ದಾರೆ. ಫುಲ್ ಬ್ಲಾಕ್ ಆಗಿದೆ ನೋಡಿ.
ಕಣ್ಣೆಲ್ಲ ನೋಡಿ ಒಂಥರ ಆಗಿದಲ್ಲ, ಪೇನ್ ಇದೆ, ಏನು ಗೊತ್ತಿಲ್ಲ, ಸುಸ್ತು ಕೂಡ ಇದೆ.
ಅಲ್ಲ.
ಕೆಸರು ನೋಡಿ. ಆನ್ ಮಾಡ್ತಿದ್ಯಾ? ಡ್ರೈವ್ ಮಾಡ್ತಿದ್ಯಾ? ಫುಲ್ ವರ್ಕ್ ಆಗ್ತಿದೆ ಅಲ್ವಾ? ಫುಲ್ ಕೆಸರಿದೆ ನೋಡಿ. ಅಮ್ಮನವ್ರು ಅಲ್ಲಿಂದಲೇ ಹೋದರು. ಎಸ್, ಇವಾಗ SDM ಹಾಸ್ಪಿಟಲ್ಗೆ ಬಂದ್ವಿ. ಡಾಕ್ಟ್ರು ಸಿಕ್ಕಿದ್ರು. ಏನಿಲ್ಲ, ಸ್ವಲ್ಪ 5 ಡೇಸ್ ಇದ್ದು ಮೆಡಿಸಿನ್ ಕೊಟ್ಟರು, ಆಮೇಲೆ ಎಕ್ಸ್ರೇ ಮಾಡುವ ಅಂತ. ಎಸ್, ಇವಾಗ ಎಳ್ನೀರು ಕುಡಿಲಿಕ್ಕೆ ಬಂದ್ವಿ. ಅಂದರೆ ನಾನಿವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಒಂದೆರಡು ದಿನ ಅಮ್ಮನ ಮನೆಯಲ್ಲಿ ಇದ್ದು ಬರೋಣ ಅಂತ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಎಳ್ನೀರು ಕುಡಿತಾ ಹೋಗ್ತಾ ಇದ್ದೀನಿ. ಆಮೇಲೆ ತಂಗಿ ಕಾಲ್ ಮಾಡಿ ಫ್ರೈಡ್ ರೈಸ್ ಬೇಕು ಅಂತ ಹೇಳಿದ್ಲು. ಹಾಗೆ ಅವಳಿಗೂ ಕೂಡ ಪಾರ್ಸಲ್ ತಗೊಂಡು ಆಮೇಲೆ ನಾನು ಕೂಡ ತಿಂದ್ಕೊಂಡು ಹೋಗ್ತಾ ಇದ್ದೀವಿ. ಹೆಲ್ದಿ ಅಲ್ಲ, ಬಟ್ ಇಲ್ಲಿಗೆ ಬಂದರೆ ಇದನ್ನು ಮಿಸ್ ಮಾಡಲ್ಲ ನಾನು. ಸಖತ್ತಾಗಿರುತ್ತೆ. ಅಂದರೆ ಇವಾಗ ನಾನು ನೂಡಲ್ಸ್ ತಗೊಂಡೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಹಾಂ, ಇವಾಗ ನಾನು ಅಮ್ಮನ ಮನೇಲಿದ್ದೀನಿ. ನೀನು ನೈಟ್ ಬಂದಿದ್ದು ಅಮ್ಮನ ಮನೆಗೆ. ಸ್ವಲ್ಪ ಹೇಳ್ದಲ್ಲ, ನೆಕ್ ಪೇಯ್ನ್ ಇತ್ತು, ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಹೇಳಿದ್ರು ಡಾಕ್ಟರ್. ಹಾಗಾಗಿ ಅಮ್ಮನ ಮನೆಗೆ ಬಂದೆ ನೋಡಿ.
ಈ ವ್ಲಾಗ್ ನಾನು 2-3 ದಿನದ್ದು ಸ್ವಲ್ಪ ಸ್ವಲ್ಪ ವ್ಲಾಗ್ ಇತ್ತು, ನನಗೆ ಎಡಿಟ್ ಮಾಡಿ ಹಾಕ್ಲಿಕ್ಕೆ ಆಗಿರಲಿಲ್ಲ. ಇವಾಗ ಎಲ್ಲ ವ್ಲಾಗ್ ಒಂದು ಎಲ್ಲ ದಿನದ ವ್ಲಾಗ್ ಸ್ವಲ್ಪ ಸ್ವಲ್ಪ ಇವಾಗ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ.
ಎಲ್ಲಿಗೆ ಬಂದಿದ್ದು?
ಉಮ್ಮ ಆಟೋ ಬಾಪ ನೋಡಿ.
ಆಟೋಪ.
<laughs> ಆಟೋ ಬಾಪಮ್ಮ, ಒಂದು ಆಟೋ ಬಾಪ.
ಆಟೋ ಉಂಡು.
ಓಡಿ ಪೈರು.
ಆಟೋ.
ಆಟೋ ಪೈರಾ? ನಚ್ಚಿ.
ಆಟೋ.
ನಚ್ಚಿರ್ಬಿಳಿ.
ಅಕ್ಕಿ ಅಕ್ಕಿ.
ಓಲೆ.
ಒಳ್ಳೆ ಒಳ್ಳೆ.
ಓಕೆ, ನೋಡಿ, ಬೆಳಿಗ್ಗೆನೆ ಇವತ್ತು ಮಳೆ. ಎಸ್, ಅಮ್ಮ ಇವಾಗ ಅವಲಕ್ಕಿ ಮಾಡ್ತಾ ಇದ್ದಾರೆ. ಇದು ಯಾರಿಗೆಲ್ಲ ಇಷ್ಟ ಆಗ್ತದೆ? ನನಗಂತೂ ಇಷ್ಟ ಇದು. ಮನೆಯಲ್ಲಿ ಒಬ್ಳಿಗೆನೆ ಮಾಡಲಿಕ್ಕೆ ಬೋರ್ ಆಗ್ತದೆ. ಇವಾಗ ಅಮ್ಮ ಮಾಡ್ತಾ ಇದ್ದಾರೆ. ಪಾಲಕ್ ಸೊಪ್ಪು ತಂದಿದ್ದಾರೆ. ಅವಲಕ್ಕಿ.
ಅಮ್ಮ ಮಾಡಿಕೊಟ್ರೆ ತಿಂತೀನಿ ನೋಡಿ. ಹಾಂ ಎಸ್, ಇವಾಗ ನಾನು ಅಜ್ಜಿ ಮನೆಗೆ, ಮೇಲ್ಗಡೆ ಅಜ್ಜಿ ಮನೆ ಇದೆ, ಬಂದೆ ನೋಡಿ. ಅಲ್ಲಿ ನವಿಲಿದೆ, ಕಾಣಿಸ್ತಾ ಇದೆಯಾ? ಅಲ್ಲಿದೆ. ಪಾಪು ಬಂದ ಹಾಗೆ ನಾನು ಬಂದೆ, ಕಾಣಿಸ್ತಿದ್ಯಾ? ನವಿಲು ಈ ಕಡೆ ಇರುತ್ತೆ ಇವಾಗ, ತುಂಬ ಇರುತ್ತೆ. ಆವಾಗ 8 ನವಿಲಿತ್ತಂತೆ, ಇವಾಗ ಎರಡೇ ಇದೆ ನೋಡಿ. ಅಲ್ಲಿ ಚಳಿ ಆಗ್ತಿದೆಯಾ? ಗರಿ ಅಂದರೆ ಗ್ರೀನ್ ಕಲರ್ ಬರುತ್ತಲ್ವಾ, ಅದಿದೆ. ಒಂದು ಬ್ರೌನು. ಅದು ಗಂಡು ಯಾವುದು?
ನೀಲಿ ಉಂಟದು.
ನೀಲಿ ಗಂಡು ಒಂದು, ಎರಡಿದೆ ಅಲ್ಲಿ ನೋಡಿ. ಓ, ದೊಡ್ಡ ಗರಿ ಆಯ್ತಾ? ಈ ಕಡೆ ಬರ್ಬೇಕಿತ್ತು ಅದು.
ಒಂದಕ್ಕೆ ಲಕ್ಷ್ಮಿ ಮಂಚದಲ್ಲಿ.
ಎಂತಮ್ಮ ಅಮ್ಮ ಆರದೆ ಎಂತ ಬಿಸಿ ಏನೋ ಮಾತಾಡ್ತಿದ್ದಾನೆ ಆಂಟಿ ಜೊತೆ.
ನೀನು ಚೂಚ ಅವರೇ ಚೂಚ ನಿಕ್ ನಾ ಮಿಮ್ಮಿ ತಂದೆ. ಎತ್ತರ ಮಿಮ್ಮಿ ಬೇನು ನಿಕ್?
ಎಂದೆ?
ಮಿಮ್ಮಿ ಎತ್ತರ ಬೇನು ಬೇನೆ.
ಅವನಿಗೆ ಫಿಶ್ ಫ್ರೈ ಅಂದರೆ ಸ್ವಲ್ಪ ಇಷ್ಟ, ಚಿಕನ್ ಎಲ್ಲ ಅಷ್ಟು ಇಷ್ಟಪಡಲ್ಲ. ಅದೇ ಇಲ್ಲಿ ನೋಡಿ ಇಟ್ಟಿದ್ದಾರೆ. ಇದು ಲಂಚಲ್ ಬೆಲ್ಲ ಉಂಟಲ್ಲಿ ಮಿಮ್ಮಿ.
ಅದು ಅಂಜಲಲ್ಲ, ಏನೋ ಬಾಳೆ ಮೀನಂತೆ, ಅಜ್ಜ ತಗೊಂಡ್ಬಂದಿದ್ದು.
ಹತ್ರ ಬೆಳ್ಳಿಯದಾ? ಎಷ್ಟು ಬೇಕು ಮಿಮ್ಮಿ? ಎಷ್ಟು? ಒಂದು, ಎರಡು.
ಜಂಡು ಬೇನಾ?
ಟೂ.
ಜಂಡ.
ಒಮ್ಮೊಮ್ಮೆ ಸುಮ್ಮನೆ ಅವನ ಲ್ಯಾಂಗ್ವೇಜಲ್ಲಿ ಮಾತಾಡೋದು. ಹಾಂ ಹಾಂ, ಪಾಲು ಪಾಲು ಬೊಂಡ ಎತ್ತ ಬಾವಾ. ಹಾಂ.
ದಂಡೆತ್ತು ಬಡವ.
ಬೇಗ ಬರು. ಇಲ್ಲಿ ಆಟ ಆಡ್ತಿದ್ದಾನೆ. ಈಗ ಅಮ್ಮ ನೋಡಿ, ಇವಾಗ ನಮಗೆ ಅವಲಕ್ಕಿ ಕೊಡ್ತಾ ಇದ್ದಾರೆ. ಆವಾಗ ಕೊಟ್ಟರು, ಅಷ್ಟು ಚೆನ್ನಾಗಿ ಬಂದಿಲ್ಲ, ಇವಾಗ ಚೆನ್ನಾಗಿದೆ.
ಓಕೆ.
ಹಾಗೆ.
ಒಳ್ಳೆ ನಂಗೆ.
ನನಗೆ ತಿಂತಾ ಇದ್ವಿ ಅಂದ್ರು ಮಗಳು ಮಾತ್ರಮಾ. ನೋಡಿ, ಚಿಕ್ಕ ಮಗಳ ಹತ್ರ ಮಾತ್ರ ಆಯ್ತಾ ಪ್ರೀತಿ.
ದೊಡ್ಡ ಮಗಳ ಹತ್ರ ಬಾಯಿ ಕಾಣುದಿಲ್ಲಲ್ಲ ವಿಡಿಯೋ ಮಾಡುವಾಗ.
ಮೀನು. ಮಳೆ ಬರ್ತಾ ಇದೆ ಒಳಗಡೆ, ಏನಾದರೂ ಬಿಸಿ ಬಿಸಿ ಬೇಕಿತ್ತು. ಇದು ನಚ್ಚಿ ಟಿಕ್ಕ ಕಾಲ್ ಹಾಕುಮ ಟಿಕ್ಕತ್ತು. ಏನಾದರೂ ಮಗಳು ಬಂದಿದ್ದಾಳೆ, ಏನಾದರೂ ಕಾಲ್ ಮಾಡಿ ತರಿಸುವ ಹೋಟೆಲಿಂದ.
ಸಮುದ್ರದ ನೀರು ಕೊಡುದಿಲ್ಲ.
ಕೊಡೆ.
ಕೊಡುದಿಲ್ಲ.
ಟೀ ಕೊಡೆ.
ಕೊಡಲ್ಲ.
ಎಸ್, ಇವಾಗ ಈವ್ನಿಂಗ್ ಟೀ ಜೊತೆ ಅವಲಕ್ಕಿ. ಬಾ, ಕೊಡ, ಕೊಡು. ಜೋರ್. ಎಸ್, ಟೀ ಜೊತೆ ಅವಲಕ್ಕಿ. ಓಕೆ, ಬೆಕ್ಕು ನೋಡಿ, ನಾ ಮಲಗಿದ್ದೆ, ಹಾಗೆ ಇದು ಮಾಡ್ತಿತ್ತು. ಚೆಂದ ನೋಡಿ, ಏನು ಮಳೆ ಬರ್ತಾ ಇದೆ, ಸಖತ್ ಜೋರು ಮಳೆ ಮಳೆ ಬರ್ತಾ ಇದೆ. ಎಸ್, ಈ ವ್ಲಾಗ್ ತುಂಬ ಲೆಂತ್ ಆಗಬಾರ್ದಲ್ವಾ? ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.